ಈ ಋತುವಿನಲ್ಲಿ ನಾವು ನಮ್ಮ ಮಣ್ಣಿಗೆ ಅತ್ಯುತ್ತಮ ಸಾವಯವ ಗೊಬ್ಬರವಾದ ಟಾಟಾ ರ್ಯಾಲೀಸ್ನ ಜಿಯೋಗ್ರೀನ್ ಮತ್ತು ಬೇರುಗಳ ಬೆಳವಣಿಗೆಗೆ ವಿಶಿಷ್ಟ ಜೈವಿಕ ಗೊಬ್ಬರ ರ್ಯಾಲಿಗೋಲ್ಡ್ ಜಿಆರ್ ಅನ್ನು ಬಳಸಿದ್ದೇವೆ. ಟಾಟಾ ರ್ಯಾಲೀಸ್ನ ಜಿಯೋಗ್ರೀನ್ ಭಾರತದ ಏಕೈಕ ಪೇಟೆಂಟ್ ಪಡೆದ ಸಾವಯವ ಗೊಬ್ಬರವಾಗಿದೆ. ಇದು ಸಾವಯವ ಇಂಗಾಲದ ಅತ್ಯುತ್ತಮ ಮೂಲವಾಗಿದೆ ಮತ್ತು ರ್ಯಾಲಿಗೋಲ್ಡ್ ಜಿಆರ್ ಮೈಕೋರಿಜಾ ಮತ್ತು ಜೈವಿಕ ಉತ್ತೇಜಕಗಳ ವಿಶಿಷ್ಟ ಮಿಶ್ರಣವಾಗಿದೆ. ಈ ಎರಡು ಉತ್ಪನ್ನಗಳನ್ನು ಬಳಸುವುದರಿಂದ ಮಣ್ಣಿನ ಆರೋಗ್ಯವನ್ನು ಸುಧಾರಿಸಿ ಮತ್ತು ಸೂಕ್ಷ್ಮಜೀವಿಗಳ ಚಟುವಟಿಕೆಯನ್ನು ಹೆಚ್ಚಿಸುತ್ತದೆ. ಮಣ್ಣಿನ ರಚನೆ, ವಿನ್ಯಾಸ ಮತ್ತು ನೀರನ್ನು ಹಿಡಿದುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಅಜೈವಿಕ ಒತ್ತಡದಿಂದ ಚೇತರಿಸಿಕೊಳ್ಳಲು ಬೆಳೆಗಳಿಗೆ ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಬೆಳೆಯ ಗುಣಮಟ್ಟ ಮತ್ತು ಇಳುವರಿ ಎರಡನ್ನೂ ಸುಧಾರಿಸುತ್ತದೆ. ಆದ್ದರಿಂದ ಉತ್ತಮ ಪೋಷಣೆ, ಉತ್ತಮ ಆರೋಗ್ಯ ಮತ್ತು ಉತ್ತಮ ಇಳುವರಿ.
ವಾಹ್, ಇದು ಅದ್ಭುತವಾಗಿದೆ. ಕಳೆದ ವರ್ಷ ಗಣೇಶ ಅವರಿಗೆ ಉತ್ತಮ ಅಡಿಕೆ ಫಸಲು ಸಿಕ್ಕಿದ್ದು ಹೀಗೆಯೇ?
ಹೌದು, ಜಿಯೋಗ್ರೀನ್ ಮತ್ತು ರ್ಯಾಲಿಗೋಲ್ಡ್ ಗಣೇಶ ಅವರ ಜಮೀನಿನಲ್ಲಿ ಸಮೃದ್ಧ ಸುಗ್ಗಿಯ ಹಿಂದಿನ ರಹಸ್ಯಗಳಾಗಿವೆ ಮತ್ತು ಈ ಬಾರಿ ಅವು ನಮ್ಮದಾಗಲಿವೆ. ಅವು ನಿಮ್ಮದೂ ಆಗಬಹುದು. ನಿಮ್ಮ ಅಡಿಕೆ ಬೆಳೆಯಲ್ಲಿ ಪ್ರತಿ ಗಿಡಕ್ಕೆ ಎರಡು ಕೆಜಿ ಜಿಯೋಗ್ರೀನ್ ಮತ್ತು ಇಪ್ಪತ್ತು ಗ್ರಾಂ ರ್ಯಾಲಿಗೋಲ್ಡ್ ಜಿಆರ್ ಅನ್ನು ಬಳಸಿ. ಮಣ್ಣು ಮತ್ತು ಬೇರುಗಳು ಆರೋಗ್ಯಕರವಾಗಿದ್ದಾಗ ಬೆಳೆ ಅತ್ಯುತ್ತಮವಾಗಿರುತ್ತದೆ.